ಬಗರ್ ಹುಕುಮಲ್ಲಿ ಸದ್ಯಕ್ಕೆ ಡಿಸ್ಪೆನ್ಸ್ ಮಾಡಬೇಕು ಅನ್ನೋದು ಸ್ವಲ್ಪ ಪ್ರೋಗ್ರೆಸ್ ಆಗ್ತಾ ಇದೆ. Not up to our target figures, but progress ಆಗ್ತಾ ಇದೆ. ಎರಡನೇದು, ಕೆಲವು ಜಿಲ್ಲೆಗಳಲ್ಲಿ ಪೋಡಿ ದುರಸ್ತ್ ಅಭಿಯಾನ, ಅದು ಕೂಡ ಈಗ ಅನುಮಾನಗಳು ಎಲ್ಲ ಆ, ಆ, ಉತ್ತರ ಗ್ರೌಂಡ್ ಲೆವೆಲಲ್ಲೇ ಅದಕ್ಕೆ ಉತ್ತರ ಸಿಕ್ಕಿದೆ. ಸೊ ಯಾಕೆ ಅಂದರೆ ಸುಮಾರು ಕಡೆ ಅಗ್ರೆಸಿವ್ಲಿ ಕೆಲವರು ಮಾಡ್ತಾ ಇದ್ದಾರೆ ಕೆಲವು ಜಿಲ್ಲೆಗಳಲ್ಲಿ. ಆ, ಈಗ ಆಲ್ರೆಡಿ ಬ್ಯಾಂಗ್ಳೂರು ರೂರಲಲ್ಲಿ ಸಾವಿರ ಇನ್ನೂರು ಮುನ್ನೂರು ಡಿಸ್ಟ್ರಿಬ್ಯೂಷನ್ ಮಾಡಿದ್ದೇವೆ. ನಿನ್ನೆ ನಾನು ಉಡುಪಿ, ಮಂಗಳೂರು ಆ ಭಾಗದಲ್ಲಿದ್ದೆ. ಅವರು ಕೂಡ they are targeting even bigger number. ಅವರು ಕೆಲವರು ಸಾವಿರ, ಕೆಲವರು ಐದು ಸಾವಿರ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಸೊ ಅವರು ಡೆಫಿನೆಟ್ ಟೈಮ್ ಲೈನ್ಸು ಡಿ ಸಿಗಳು ಹಾಕ್ಕೊಂಡಿದ್ದಾರೆ. ಅಲ್ಲಿ ಒಂದು ಸಾವಿರ ಇಷ್ಟು ದಿನದಲ್ಲಿ ಮಾಡ್ತೇವೆ, ಐದು ಸಾವಿರ ಇಷ್ಟು ದಿನದಲ್ಲಿ ಮಾಡ್ತೇವೆ ಅಂತ ಅವರು ಒಂದು ಅವರೇ ಒಂದು ಪ್ಲಾನ್ ಅನ್ನ ಇಟ್ಕೊಂಡಿದ್ದಾರೆ. ಸೊ ಟು that extent ಈಗ ಆಗ್ತಾ ಇರೋ ಕೆಲಸನೇ ಕೆಲವರ ಮನಸ್ಸಿನಲ್ಲಿದ್ದಂಥ ಗೊಂದಲಗಳಿಗೆ ಉತ್ತರ ಅಂತ ನಾನು ತಿಳ್ಕೊಂಡಿದ್ದೇನೆ, because the results speak for themselves. So ಕೆಲವು ಕಡೆ ಪ್ರೋಗ್ರೆಸ್ ಆಗ್ತಾ ಇದೆ. ಅದು ಇನ್ನೊಂದು ಸ್ವಲ್ಪ ಅದು ಸ್ಪೀಡ್ ಪಿಕಪ್ ಆಗಬೇಕು. ಯಾಕೆಂದ್ರೆ ಯಾವುದೇ ಕೆಲಸ ನಾವು <clears throat> momentum ಇಲ್ಲ ಅಂದ್ರೆ it will lose steam ultimately and it will just dawdle, it will just falter if you don't aggressively take it up. And time bound ಅಲ್ಲಿ ನಾವು ಒಂದು ಫೈನಾಲಿಟಿಗೆ ತಗೊಂಡು ಹೋಗ್ಲಿಲ್ಲ ಅಂದ್ರೆ I think ಅದು ಅಷ್ಟು ನಾವು ಅನ್ಕೊಂಡ ಹಾಗೆ ಆಗೋದಿಲ್ಲ. ಸೊ ಹಾಗಾಗಿ ನಾವು ಬಗರ್ ಹುಕುಮನ್ನ ಒಂದು ಟೈಮ್ ಲೈನ್ ಒಳಗಡೆ ಚಾಪ್ಟರ್ ಅನ್ನ ಕ್ಲೋಸ್ ಮಾಡೋದಕ್ಕೆ we have to come to a decision. ಇಷ್ಟು ದಿನದೊಳಗಡೆ ನಾವು ಬಗರ್ ಹುಕುಮನ್ನ ಮುಗಿಸ್ತೇವೆ. ಎರಡನೇದು, ಪೋಡಿ ದುರಸ್ತಿಗೆ ಏನಾದರೂ ಒಂದು ನಮಗೆ ನಾವೇ ಮಂತ್ಲಿನೋ ಕ್ವಾರ್ಟರ್ಲಿ ಟಾರ್ಗೆಟ್ ಇಟ್ಕೋಬೇಕು, ಇಷ್ಟು ಕೇಸನ್ನ ಮಾಡ್ತೇವೆ ಅನ್ನುವಂಥದ್ದು. That is ಇವತ್ತು we should work towards that. ಯಾಕೆಂದ್ರೆ ಟೆಕ್ನಿಕಲ್ ಇಶ್ಯೂಸ್ ಈಗ ಚರ್ಚೆ ಮಾಡಲಿಕ್ಕೆ ಏನು ಉಳಿದಿಲ್ಲ ಅಂತ ಅನ್ಕೊಳ್ತೇನೆ, because by and large ಅದನ್ನ ಲಾಸ್ಟ್ ಸಿಕ್ಸ್ ಮಂತ್ಸ್ ಇಂದ ಎಲ್ಲ ಅಡ್ರೆಸ್ ಮಾಡಿದ್ದಾರೆ. ಅದು ಸರ್ವೆ ಸೈಡ್ ಇರ್ಬೋದು, ರೆವೆನ್ಯೂ ಸೈಡ್ ಇರ್ಬೋದು, ಅಡ್ರೆಸ್ ಆಗಿದೆ. ಕೆಲವು ಪೆಕ್ಯುಲಿಯರ್ ಸಿಚುವೇಶನ್ಸ್ ಇದೆ. Those peculiar R ಅವು they are peculiar, they are unique, they are not generic issues. Unique issues ಅನ್ನ ನಾವು ಒನ್ ಟು ಒನ್ ನಾವು ಹ್ಯಾಂಡಲ್ ಮಾಡಬಹುದು. ಸೊ ಹಾಗಾಗಿ by and large basic questions ಉತ್ತರ ನಾವು ಕೊಟ್ಕೊಂಡಿರೋದ್ರಿಂದ, ಸೊ ಮೇಜರ್ ಉತ್ತರ ಕೊಟ್ಕೊಳ್ಬೇಕಾಗಿರೋದು ಏನ್ ಟೈಮ್ ಲೈನ್ಸ್ಗೆ ಏನ್ ಟಾರ್ಗೆಟ್ ಅನ್ನ ನಾವು ಹಾಕೊಂಡು ಕೆಲಸ ಮಾಡಬೇಕು ಅನ್ನೋದು, ಇವೆರಡು. ಸೊ ಈಗ ಎಲ್ಲಿ ಬಗರ್ ಹುಕುಂ ಇಲ್ಲ, ಎಲ್ಲಿ ಪೋಡಿ ದುರಸ್ತಿಲ್ಲ, ಅಲ್ಲಿ ನಾವು ಈಗ ಆಲ್ರೆಡಿ ನಾವು ಮೆಸೇಜಿಂಗ್ ಮಾಡಿದ್ದೇವೆ, ಅಲ್ಲಿ ಆ, ಪೌತಿ ಖಾತೆ ಆಂದೋಲನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಅಂತ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಐವತ್ತೊಂದು ಲಕ್ಷ ಹದಿಮೂರು ಸಾವಿರ ಏಳ್ನೂರು ಹದಿನೈದು ಲಾಸ್ಟ್ ನಾನು ನೋಡಿದಾಗ ಈಗ ಐವತ್ತೆರಡು ಲಕ್ಷ ದಾಟಿರಬಹುದು ಅಂದ್ಕೊಳ್ತೇನೆ. ಪ್ಲಾಟ್ಸ್, not deceased persons ಅಲ್ಲ, ಐವತ್ತೆರಡು ಲಕ್ಷ ಪ್ಲಾಟ್ಸು ಡಿಸೀಸ್ಡ್ ಪರ್ಸನ್ಸ್ ಹೆಸರಲ್ಲಿ ಇದೆ. ಸೊ ಇದನ್ನ ಎಲ್ಲಿ ಬೇರೆ ವರ್ಕ್ ಲೋಡ್ ಕಡಿಮೆ ಇದೆ ಅಂತ ಕಡೆ ಅಂತೂ ನೀವು ಈ ಪೌತಿ ಆ- ಖಾತೆ ಆಂದೋಲನವನ್ನ ಸ್ಟಾರ್ಟ್ ಮಾಡಬೇಕು. ಬಹುಶಃ ಈ ವಾರದಲ್ಲಿ ಗದಗ ಜಿಲ್ಲೆಯಲ್ಲಿ ಅವರು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಯಾವ್ಯಾವ ಜಿಲ್ಲೆ ಅನ್ನೋದು ನಿಮ್ಗೆ ಗೊತ್ತಿದೆ. ಎಲ್ಲಿ ಪೌತಿ ಖಾ ಎಲ್ಲಿ ನಿಮ್ಗೆ ಆ, ಇದಿಲ್ಲ, ಯಾವುದು ಬಗರ್ ಹುಕುಂ ಇಲ್ಲ, ಎಲ್ಲಿ ಪೋಡಿ ದುರಸ್ತ್ ಬಹಳ ಕಡಿಮೆ ನಂಬರ್ ಇದೆ, ನಿಮ್ಗೆ ಗೊತ್ತಿದೆ. You want us to read out, we'll read out, but ನಿಮ್ಗೆ ಗೊತ್ತಿರೋದ್ರಿಂದ ಅಲ್ಲಿ ನೀವೇ ಪ್ರೊಆಕ್ಟಿವ್ ಆಗಿ ಇನ್ಮೇಲೆ ಪೌತಿ ಕ್ಯಾಂಪೇನ್ ಅನ್ನ ಅಲ್ಲಿ ಶುರು ಮಾಡ್ಕೋಬೇಕು. ಸೊ ಮೊನ್ನೆ ಡೀಟೇಲ್ ಡಿಸ್ಕಷನ್ ಆದಾಗ ಅವರು ಆಮೇಲೆ ಬರೋಣ ಸಬ್ಜೆಕ್ಟ್ ಬಂದಾಗ, ಬಟ್.